ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುಳ್ಳೂರು ಗ್ರಾಮದ ಹವಾಲ್ದಾರ್ ಬಸವರಾಜ್ ಪುಂಡ್ಲಿಕಪ್ಪ ನಿಂಗರೆಡ್ಡಿ ಇವರು ಸತತ ಹದಿನೇಳು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇಂದು ನಿವೃತ್ತರಾಗಿ ಸ್ವಗ್ರಾಮಕ್ಕೆ ಮರಳಿದ್ದು, ಇವರನ್ನು ಅತ್ಯಂತ ವಿಜೃಂಭಣೆಯಿಂದ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಮೂಲಕ ಸ್ವಾಗತಿಸಲಾಯಿತು. ಶ್ರೀಯುತ ಹವಾಲ್ದಾರ್ ಬಸವರಾಜ್ ಪುಂಡ್ಲಿಕಪ್ಪ ನಿಂಗರೆಡ್ಡಿ ಅವರು ಹದಿನೈದು ಜುಲೈ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಹಲಗತ್ತಿ ಗ್ರಾಮದಲ್ಲಿ ಜನಿಸುತ್ತಾರೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮವಾದ ಮುಳ್ಳೂರಿನಲ್ಲಿ ಮುಗಿಸಿ ಮುಂದೆ ಹೈಸ್ಕೂಲ್ ಹಾಗೂ ಕಾಲೇಜು ಶಿಕ್ಷಣವನ್ನು ರಾಮದುರ್ಗದ ಬಸವೇಶ್ವರ ವಿದ್ಯಾವರ್ಧಕ ಸ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಗಿಸುತ್ತಾರೆ. ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಎಂಟರಲ್ಲಿ ಭಾರತೀಯ ಸೇನೆಗೆ ಭರ್ತಿ ಹೊಂದಿ ಮಧ್ಯಪ್ರದೇಶದ ಜಬಲ್ಪುರ್ನಲ್ಲಿ ತಮ್ಮ ಸೇನಾ ತರಬೇತಿಯನ್ನು ಪಡೆದುಕೊಂಡು ತದನಂತರ ಭಾರತದ ವಿವಿಧ ಭಾಗಗಳಲ್ಲಿ ಸೇವೆ ಸಲ್ಲಿಸಿ ಹವಾಲ್ದಾರ್ ಹುದ್ದೆಗೆ ಬಡ್ತಿ ಪಡೆದು ಹದಿನೇಳು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಭಾರತಾಂಬೆಯ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿ ಸ್ವಗ್ರಾಮ ಮುಳ್ಳೂರಕ್ಕೆ ಮರಳಿದ್ದು, ಆ ವೀರ ಯೋಧನ ಗ್ರಾಮದ ಗುರು ಹಿರಿಯರು ಅತ್ಯಂತ ಹೃದಯ ಸ್ಪರ್ಶಿ ಸ್ವಾಗತ ಕೋರಿ ಸತ್ಕರಿಸಿದರು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಮುಳ್ಳೂರಿನ ಹಿರೇಮಠದ ಶ್ರೀಗಳಾದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರೇವಣಪ್ಪ ಸೋಮಗೊಂಡ್ ಅವರು ಮತ್ತು ಅಖಿಲ ಕರ್ನಾಟಕ ಸೈನಿಕರ ಸಂಘದ ರಾಮದುರ್ಗ ಘಟಕದ ಅಧ್ಯಕ್ಷರಾದ ಶೇಷಪ್ಪ ಪೋತರೆಡ್ಡಿ ಅವರು ವಹಿಸಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗಾರ್, ಮಾಜಿ ಸೈನಿಕ ಅರುಣ್ ಬೋಳಶೆಟ್ಟಿ, ಮುಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಮತಿ ಶೋಭಾ ಎಂ ನವಲಗುಂದ್, ಶಿವರೆಡ್ಡಿ ಹುಲಿಕಟ್ಟಿ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡಿದ್ದು, ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಮಾಜಿ ಸೈನಿಕರು ಹಾಗೂ ಮುಳ್ಳೂರು ಗ್ರಾಮದ ಗುರು ಹಿರಿಯರು ಭಾಗಿಯಾಗಿ ನಿವೃತ್ತಿ ಹೊಂದಿದ ವೀರಯೋಧನ ಹವಾಲ್ದಾರ್ ಬಸವರಾಜ್ ಪುಂಡ್ಲಿಕಪ್ಪ ನಿಂಗರೆಡ್ಡಿ ಅವರಿಗೆ ಸ್ವಾಗತಿ ಸ್ವಾಗತಿಸಿ ಸತ್ಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ವೀರಯೋಧ ಹವಾಲ್ದಾರ್ ಬಸವರಾಜು ಪುಂಡ್ಲಿಕಪ್ಪ ನಿಂಗರೆಡ್ಡಿ ಅವರು ತನಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಸನ್ಮಾನ ಮಾಡುವ ಮೂಲಕ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೂ ಸನ್ಮಾನಿಸಿ ಸತ್ಕರಿಸಲಾಯಿತು.
Okay okay sir.
ಆ, ಆ, ಜೈ ಹಿಂದ್. ಎಲ್ಲರಿಗೂ ನನ್ನ ಒಂದು ಕೃತಜ್ಞತೆಗಳನ್ನು ನಾನು ಹೇಳಲು ಬಯಸುತ್ತೇನೆ. ನಮ್ಮ ಊರಿನ ಎಲ್ಲ ಹಿರಿಯರು ಮತ್ತು ಸಣ್ಣ ಮಕ್ಕಳು, ದೊಡ್ಡವರು ಮತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಸರ್ಕಾರಿ ಶಾಲೆ ಮತ್ತು ಹೈಸ್ಕೂಲಿಂದ ಹಿಡಿದು ಮತ್ತು ಏನೈತಿ ನಮ್ಮ ಎಲ್ಲ ಆ, ಸ್ನೇಹಿತರು, ಬಾಲ್ಯದ ಎಲ್ಲ ಸ್ನೇಹಿತರು, ನಮ್ಮ ನಿ- ನಿವೃತ್ತಿ ಗು- ಗುರುಗಳು ಇವರೆಲ್ಲರೂ ಬಂದು ನಮ್ಮ ಈ ಒಂದು ಏನು ಮಾಡಿರ್ತಾರೇನೋ ಇದರಿಂದ ನಾವೆಲ್ಲರೂ ಭಾಳ ಖುಷಿಯಾಗಿದೆ. ನಮ್ಮ ಊರಿನವರೆಲ್ಲರೂ ಇದೊಂದು ಕೂಡಿ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮನ್ನು ಮಾಡಿದ್ದಕ್ಕೆ ನಾನು ಊರಿನ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಗುರು ಹಿರಿಯರಿಗೆ, ನಮ್ಮ ಊರಿನ ಅಜ್ಜನವರಂಥ ಚಂದ್ರಶೇಖರ ಸ್ವಾಮಿಯವರಿಗೆ ಎಲ್ಲರಿಗೂ ನಾನು ಭಾಳ ಕೃತಜ್ಞತೆಯಾಗಿರುತ್ತೇನೆ. ಇದೊಂದು ನಾನು ಮರೆಯಲಾರದಂಥ ನನ್ನ ಸಂಗತಿ. ಇದನ್ನು ನಾನು ನನ್ನ ಜೀವನದಲ್ಲಿ ಎಂದು ಮರೆಯಲಾಗುವುದಿಲ್ಲ.
ಸರ್, ಟೋಟಲ್ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ?
ಸರ್, ಸೇವೆಯನ್ನು ನಾನು ಹದಿನೇಳು ವರ್ಷ ಮಾಡಿದೆ ಸರ್ ಪೂರ್ತಿ.
ಯಾ ಯಾವ್ಯಾವ ಕ ಇದ್ರೊಳಗೆ?
ಸರ್, ನಂದು ಮೊದಲನೇದಾಗಿ ನಾನು ಜಬಲ್ಪುರ್ನಲ್ಲಿ ಮಧ್ಯಪ್ರದೇಶದಲ್ಲಿ ಟ್ರೈನಿಂಗ್ ಮಾಡಿದ್ದೆ. ಅದಾದ ನಂತರ ಮೊದಲನೇದು ನಂದು ಟ್ರಾನ್ಸ್ಫರ್ ಆಗಿದ್ದು ಲೇ ಲದ್ದಾಖ್. ಇಲ್ಲಿಂದ ಹದಿನಾಲ್ಕು ಸಾವಿರ ಫೂಟ ಎತ್ತರಲ್ಲಿ ಇರುತ್ತದೆ ಹಿಮಾಲಯ ಪ್ರದೇಶ. ಅಲ್ಲಿ ಎರಡು ವರ್ಷ ನೌಕರಿ ಮಾಡಿದ್ದೆ. ಆ ನಂತರ ಮತ್ತು ಒಳ್ಳೆ ನನ್ನ ಭೋಪಾಲಿಗೆ ಬಂದೆ, ಮಧ್ಯಪ್ರದೇಶ, ಅಲ್ಲಿ ಎರಡು ವರ್ಷ ಮಾಡಿದ್ದೆ. ನಂತರ ರಾಷ್ಟ್ರೀಯ ಆರ್ ಆರ್ ಬಟಾಲಿಯನ್ ಅಲ್ಲಿ ಹೋದೆ, ಅಲ್ಲಿ ಎರಡು ವರ್ಷ ಮಾಡಿದ್ದೆ. ರಾಷ್ಟ್ರೀಯ ಬ ಆರ್ ಆರ್ನಲ್ಲಿ ಏನಾಗುತ್ತಪ್ಪ ಅಂದರೆ ಅಲ್ಲಿ ಭಾಳ ಒಂದು ಕ್ರಿಟಿಕಲ್ ಕಂಡೀಷನ್ ಇರುತ್ತೆ. ಆ ಜಾಗದಲ್ಲಿ ನೌಕರಿ ಮಾಡೋದಂದ್ರೆ ಭಾಳ ಒಂದು ಸೂಕ್ಷ್ಮವಾದ ಜಾಗ. ಅಲ್ಲಿ ಮುಗಿಸಿ ನನ್ನ ಕಾರ್ಯಕರ್ತವ್ಯ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಬಂದೆ, ಇದಕ್ಕೆ ಬಂದೆ, ಚಂಡೀಗಢ ಬಂದೆ. ಚಂಡೀಗಢದಲ್ಲಿ ಎರಡು ವರ್ಷ ಮಾಡಿದೆ. ಅದಾದ ನಂತರ ಮತ್ತೆ ಇದಕ್ಕೆ ಹೋದೆ ನನ್ನ ತ್ರೀ ಕೋರ್ ಅಂತ ನಾಗಾಲ್ಯಾಂಡ್ ದಿಮಾಪುರ್, ಅದು ಭಾಳ ಸೆನ್ಸಿಟಿವ್ ಆದಂಥ ಏರಿಯಾ. ಅಲ್ಲಿ ನನ್ನ ಕೆಲಸವನ್ನು ಮುಗಿಸಿ ಎಲ್ಲ ನಾನು ಒಳ್ಳೆಯ ಒಂದು ನನಗೆ ಊರಿನ ಗಣ್ಯಮಾನ್ಯರು ಮತ್ತು ಗುರು ಹಿರಿಯರು ಮತ್ತು ನಮ್ಮ ಊರಿನ ಅಜ್ಜನವರಾದಂಥ ಇವರಿಂದ ಆಶೀರ್ವಾದ ತಗೊಂಡು ನಾನು ಒಳ್ಳೆಯ ಒಂದು ಎಲ್ಲ ಒಂದು ನೌಕರಿಯನ್ನು ಮಾಡಿ ವಾಪಸ್ ನಾನು ಮರಳಿ ಊರಿಗೆ ಬಂದಿರೋದಕ್ಕೆ ನನಗೆ ಭಾಳ ಸಂತೋಷವಾಗಿದೆ.
ಈಗ ನೀವು ಮುಂದಿನ ಯಾವುದಾದ್ರು ನೌಕರಿ ಮಾಡ್ಲಿಕ್ಕೆ ಇಚ್ಛಿಸ್ತೀರೋ ಅಥವಾ ಏನಾದರೂ ಸಮಾಜ ಸೇವೆ ಅಥವಾ ಕೃಷಿ ಏನಾದರೂ ಮಾಡ್ತೀರೋ?
ಸರ್, ನಾನು ಎಲ್ಲದರಲ್ಲೂ ನನಗೆ ಆಸಕ್ತಿ ಇದೆ. ಇದರಿಂದ ಮಾಡೋದಂತೆಲ್ಲ ನಾ ಎಲ್ಲವನ್ನು ಮಾಡಕ್ಕೆ ತಯಾರಿದ್ದೇನೆ. ಆ ದೇವ್ರ ಇಚ್ಛೆ ನೋಡ್ತೀವಿ ಏನಾಗುತ್ತೆ ಅಂತ.
ಒಳ್ಳೆಯದಾಗಲಿ. All the best in your future.
Thank you thank you sir, thank you.